ನಾನು 9 ದಿನಗಳಿಂದ ಈ ನಮ್ಮ ತಾಲೂಕಿನಾದ್ಯಂತ ಜನತೆ ಒಬ್ಬ ಮಹಾನ್ ವ್ಯಕ್ತಿಯನ್ನ ಯಾವ ರೀತಿ ನೋಡ್ಬೇಕನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಅವ್ರನ್ನ ಸಂಬೋಧನೆ ಮಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿರೋ ನಮ್ಮ ಚಿಂತಾಮಣಿ ತಾಲೂಕಿನ ಜನಗಳು ದಿಕ್ಕಟ್ಟಿದ್ದಾರೆ. ಏನಪ್ಪ ನಡೀತಾ ಇದೆ, ಏನು ದೊಡ್ಡ ರಾತಾಂತ ನಡೀತಾ ಇದೆಯಾ, ಏನ್ ನಡೀತಾ ಇದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ಎಲ್ಲರೂ ಕೇಳ್ತಾವ್ರೆ. ಎಲ್ಲಾ ಜನಾಂಗದಲ್ಲಿ ಬಡವರಿದ್ದಾರೆ, ಎಲ್ಲಾ ಜನಾಂಗದಲ್ಲಿ ಬಲಿತರಿದ್ದಾರೆ, ಎಲ್ಲಾ ಜನಾಂಗದಲ್ಲಿ ಶೋಷಿತ ವರ್ಗದವರಿದ್ದಾರೆ. ಆದರೆ ಇಲ್ಲೇನ್ ನಡೀತಾ ಇದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ರಾತ್ರೋರಾತ್ರಿ ಅನ್ನೋ ಒಂದು ಮಹಾನ್ ವ್ಯಕ್ತಿನ ಪುತ್ಳಿ ತಂದ್ಬಿಟ್ಟು, ಯಾರೋ ಅವರು ನಮ್ಮ ಚಿಂತಾಮಣಿ ನಮ್ಮ ತಾಲೂಕಿನವರಲ್ಲ, ಇಲ್ಲಿ ಒಂದು ಮಹಾನ್ ವ್ಯಕ್ತಿನ ತಂದ್ಬಿಟ್ಟು ಇಕ್ಬಿಟ್ಟು ತಮಾಷೆ ನೋಡ್ತಾ ಇದ್ದಾರೆ. ನಮ್ಮ ಅಣ್ಣ ತಮ್ಮಂದಿರಿಗೆ ಬೆಂಕಿ ಇಡ್ತಾ ಇದ್ದಾರೆ, ಅಣ್ಣ ತಮ್ಮಂದಿರಿಗೆ ಬೆಂಕಿ ಇಡ್ತಾ ಇದ್ದಾರೆ. ನಮ್ಮ ಸಚಿವರ ಬಗ್ಗೆ ಕೀಳಾಗಿ ಅವ್ರು ಮಾಡ್ತಾ ಇರೋ ಕೆಲಸಗಳ ಬಗ್ಗೆ ಒಬ್ರಿಗೂ ಅರಿವಿಲ್ಲ. ಯಾಕಂದ್ರೆ ಅವ್ರು ಮಾಡ್ತಾ ಇರೋ ಕೆಲಸಗಳಿಗೆ ಅವ್ರಿಗೆ ಬುದ್ಧಿ ಇಲ್ಲ, ಆ ತರ ಮಾಡ್ತಾ ಇದ್ದಾರೆ. ಸುಮಾರು ಒಂದು 800ರಿಂದ 1000 ಕೋಟಿ ತಂದಿದ್ದಾರೆ, ಅವ್ರ ಮನೆಗೋಸ್ಕರ ತಂದಿಲ್ಲ. ಇದೇ ನಮ್ಮ ಅಂಬೇಡ್ಕರ್ ಭವನಕ್ಕೆ ಹಿಂದಿನ ಶಾಸಕ, ಮಾಜಿನ ಶಾಸಕರು ಅವ್ರು ಎಷ್ಟು ತಂದಿದ್ರು ಅಂದ್ರೆ ಒಂದು 3 ಕೋಟಿ, 3 ಕೋಟಿ ಚಿಲ್ಲರೆನ ತಂದಿದ್ರಂತೆ. ನನಗೆ ಸ್ಪಷ್ಟವಾಗಿ ಅದು ಗೊತ್ತಿಲ್ಲ. ಈಗ ನಮ್ಮ ಸಚಿವರು, ನಮ್ಮಣ್ಣ ಉನ್ನತ ಸಚಿವರಾದ ಎಂ ಸುಧಾಕರ್ ಅವರು 9 ಕೋಟಿ ತಂದಿದ್ದಾರೆ. ಇನ್ನೂ 5 ಕೋಟಿ ತರ್ತಾರೆ. ಅದ್ರ ವಿನ್ಯಾಸ ನೋಡಿದಾಗ ಅದ್ಭುತವಾಗಿದೆ. ಒಂದು ಹಳೆ ಗೋಡನ್ ತರ ಮಾಡಿಬಿಟ್ಟು ಈ ಅಲ್ಲಿಂದ ಇಲ್ಲಿಗೆ 20 ಅಡಿ ಜಾಗ ಇದೆ. ರಾತ್ರೋರಾತ್ರಿ ನೀವು ಯಾರೋ ಕಡೆಯಿಂದ ತರಿಸ್ಬಿಟ್ಟು, ಆನೇಕಲ್ ಕಡೆಯಿಂದ ತರಿಸ್ಬಿಟ್ಟು ಇಟ್ಬಿಟ್ಟು ತಮಾಷೆ ನೋಡ್ತಾ ಇದ್ದೀರಿ ನೀವು. ಏನ್ ಮಾಡ್ಬೇಕಂದ್ರೆ ನಮ್ಮ ತಾಲೂಕನ, ಏನ್ ಮಾಡ್ಬೇಕಂದ್ರೆ ನಮ್ಮ ಜಿಲ್ಲೆನ, ನಮ್ಮ ಅಣ್ಣ ತಮ್ಮಂದಿರಿಗೆ ಗಲಾಟೆ ಮಾಡಿಸೋದು, ಅಣ್ಣ ತಮ್ಮರು ಹೊಡೆದಾಡ್ಬೇಕಂತ ಕಾಣ್ತಾ ಇದ್ರ ನೀವು. ಒಂದ್ ಮಹಾನ್ ನಾಯಕನನ್ನು ಇದೇ ತರ ನೀವು ನೋಡ್ಕೊಳ್ಳೋದು. ಜೈ ಭೀಮ್ ಅಂತೀರ, ಎಲ್ರಿಗೂ ನಮ್ಮಿರೋರ್ಗೆ ಎಲ್ಲರೂ ಇಲ್ಲಿ ದಲಿತರೇ ಇರೋದು, ಎಲ್ರಿಗೂ ಜೈ ಭೀಮ್ ಅಂದ್ರೆ ಇಷ್ಟ, ಅಂಬೇಡ್ಕರ್ ಸಿದ್ಧಾಂತ ಅಂದ್ರೆ ಇಷ್ಟ, ಅಂಬೇಡ್ಕರ್ ವಾದಿಗಳು ನಾವು, ಅಂಬೇಡ್ಕರ್ ಬಿಟ್ಟು ಹೋಗೋರಲ್ಲ, ಅಂಬೇಡ್ಕರ್ ಅನ್ಯಾಯಗಳು ನಾವು. ಯಾಕ್ರೆ ಆ ತರ ಒಂದು ಮಹಾನ್ ವ್ಯಕ್ತಿನ ಬೀದಿ ಬೀದಿ ರಂಪಾಟ ಮಾಡ್ತಾ ಇದ್ರ? ನಮ್ಮ ನಮ್ಮಲ್ಲೇ ಸೃಷ್ಟಿಸಿ ಹಿಂದಿನ ಒಂದು 10 ವರ್ಷಗಳ ಕಾಲ ನಮ್ಮ ಚಿಂತಾಮಣಿ ತಾಲೂಕು ಬಡವಾಗಿತ್ತು, ಅಂದ್ರೆ ಬಡಭೂಮಿ ಆಗಿತ್ತು, ಯಾವುದೇ ಕೆಲಸ ಕಾರ್ಯ ನಡೀತಾ ಇಲ್ಲ. ಇವಾಗ ನಡೀತಾ ಇರೋದನ್ನ ನೋಡ್ಲಾರ್ದೆ ಹೊಟ್ಟೆ ಕಿಚ್ಚಿ ಈ ತರ ಮಾಡ್ತಾ ಇದ್ದಾರೆ ರಾಜಕೀಯ. ನಿಮ್ಮ ಬೆಳೆಗಂಗ್ ಬೇಲ ರೀ, ನಿಮ್ ಬೆಳೆಗಂಗ್ ಬೇಲ, ಟಿಕೆಟ್ ತಗೋಬೇಕು, ಫಟ್ ಅಂತ ಹೋಗ್ಬೇಕು ಅಷ್ಟೇ. ನೀವು ಇಲ್ಲೇನ್ ಇರೋಷ್ಟಿಲ್ಲ. ಜನ ಬುದ್ಧಿ ಎಲ್ಲ ಕಾಣ್ತಾ ಇದ್ರ. ಪ್ರತಿ ಒಬ್ಬರಿಗೂ ಇವಾಗ ಹೈಟೆಕ್ ಯುಗ, ಪ್ರತಿ ಒಬ್ಬರಿಗೂ 5-5 ನಿಮಿಷಕ್ಕೂ ಏನೇನ್ ನಡೀತಾ ಇದೆ ಎಲ್ರಿಗೂ ಗೊತ್ತಾಗುತ್ತೆ. ನಿನ್ನೆ ಗೊತ್ತಾಯ್ತು ನಿಮ್ಮ ಅಸಲಿ ಬಣ್ಣ.
ಯಾವ ಬಣ್ಣ ಅಲ್ಲಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರೋದೆ, ಇಡೀ ಡಿಸ್ಟಿಕ್ ಅಲ್ಲಿ ಗೊತ್ತಿರೋದೆ. ಅವರು ನಮ್ಮ ಸಚಿವರು ಊಟ ಇಲ್ಲದೆ, ನೀರಿಲ್ಲದೆ, ಮಳೆ ಇಲ್ಲ, ಮಳೆ ಚಳಿ ಅನ್ನದೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಅವ್ರು ಓಡಾಡ್ತಾ ಇದ್ರೆ ಅವ್ರ ಹೆಸರನ್ನು ಕೆಡಿಸ್ಬೇಕಂತ ಹುನ್ನಾರ ಮಾಡ್ತಾ ಇದ್ರ? ಏನು ಬೇಯಲ್ಲ ರೀ, ನಿಮ್ ಕಾಳುಗಳು ಏನು ಬೇಯಲ್ಲ. ಆಗೋಯ್ತು. ಅವ್ರು ಯಾವಾಗ ಇಂಡಿಪೆಂಡೆಂಟ್ ಆಗಿದ್ರು ಆವಾಗ ನಿಮ್ ಬೇಳೆ ಬೇಯಿಸ್ಕೊಂಡ್ರೆ, ಇವಾಗ ನಡೆಯಲ್ಲ, ನಡೆಯಲ್ಲ. ಇವಾಗ ಪಕ್ಷದಲ್ಲಿದ್ದಾರೆ, ಅವ್ರ ಬಗ್ಗೆ ಪಕ್ಷ ಎಲ್ಲ ನಾವು ಇರ್ತೀರಿ, ನಮ್ಮ ಚಿಂತಾಮಣಿ ಜನ ಎಲ್ಲ ನಾವು ಅವ್ರ ಕಡೆ ಇರ್ತಾರೆ, ಅವ್ರ ಅಭಿವೃದ್ಧಿ ಕಡೆ ಇರ್ತವೆ. ಪ್ರತಿಯೊಬ್ರು ವಿದ್ಯಾವಂತರು ಈ ತರ ತಾರತಮ್ಯವನ್ನು ಮಾಡಬಾರದು. ಒಬ್ಬ ವ್ಯಕ್ತಿ ಏನ್ ಮಾಡ್ಬೇಕಂತ ಸೌಜನ್ಯವಾಗಿ ಕೇಳಿ. ಸರ್ಕಾರ, ನಮ್ಮ ಸರ್ಕಾರ ಇದೆ, ನಮ್ಮ DC ಅವರಿದ್ದಾರೆ, ನ್ಯಾಯಾಂಗ ಇದೆ, ಪ್ರತಿಯೊಂದಿದೆ. ಅವರು ಹರಿರಾಮ್ ಅವ್ರು ಬರ್ತಾರೆ, ನಿನ್ ಗಂಡ್ಸ ಅಂತ ಕೇಳ್ತಾರೆ. ನೀನ್ ಗಂಡ್ಸನ್ರಿ ಹರಿರಾಮ್ ಅವ್ರೆ, ನೀನ್ ಗಂಡ್ಸ? ನೀನ್ ಷಂಡ ಅಂತ, ನೀನ್ ಷಂಡನಾ? ಯಾರೋ ನಾಯಿ ಸಾಕಿದ ನಾಯಿ ಅಂತ ಹೇಳ್ತೀರಾ? ನಾಚಿಕೆ ಆಗಲ್ವ ನೀವು? ನೀವು ಯಾವ ನಾಯಿ? ನೀವೇನು ಬಂದ್ರೆ ನಮ್ಮ ತಾಲೂಕು ಯಾರು ಕರೆದಿದ್ ನಿಮ್ಮನ್ನ? ರಾಜ್ಯ ಎಲ್ಲ ನೋಡ್ತಾ ಇದ್ದಾರೆ ನಿಮ್ಮನ್ನ. ಬೇರೆ ಕಡೆಗೆ ಯಾಕೆ ಹೋಗಿಲ್ಲ? ಸ್ಪೇಡ್ ಸ್ಪೋಕರ ನೀವು? ಮಾತಾಡೋದು ಫಸ್ಟ್ ಕಲೀರಿ. ನೀವೊಬ್ಬ ವಕೀಲರಿದ್ದೀರಾ, ಬುದ್ಧಿವಂತರಿದ್ದೀರಾ. ನಾಳೆ ದಿವಸ ನೀವು ಒಬ್ಬ ತಾಲೂಕ್ ಜಡ್ಜ್ ಆಗಿ, DC ಇದಕ್ಕೆ, ಒಂದು ಡಿಸ್ಟ್ರಿಕ್ಟ್ ಒಂದು ಜಡ್ಜ್ ಆಗಿ, ಒಂದು ಸ್ಟೇಟ್ಗೆ ಒಂದು ನ್ಯಾಯಾಧೀಶರಾಗಿ ಏನಕ್ಕೆ ಈ ತರ ಬಂದು ಈ ತರ ಮಾತಾಡ್ತೀರಾ? ಸಂಸ್ಕೃತಿ ಬೇಡವಾ? ಒಬ್ಬ ಕ್ಯಾಬಿನೆಟ್ ಸಚಿವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಇಲ್ಲಿ ಶಾಸಕರು, ಅವ್ರ ಇತಿಹಾಸ ಗೊತ್ತಾ? ಅವ್ರ ಇತಿಹಾಸ ಗೊತ್ತಾ? ಇತಿಹಾಸ ತಿಳ್ಕೊಂಡು ಮಾತಾಡ್ಬೇಕು ಹರಿರಾಮ್ ಅವರೇ. ಹರಿರಾಮ್ ಮಾತಾಡೋದನ್ನ ಯಾರು, ನಾನು ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ, ನಾನು ಒಬ್ಬ ಜಿಲ್ಲಾ ಅಧ್ಯಕ್ಷ, ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ. ನಾವು ಏನ್ ಬೇಕೋ ಮಾತಾಡ್ಬೋದು. ಷಂಡ ಅಂದ್ರೆ ಏನ್ರಿ ಅವ್ರ ಅರ್ಥ? ಏನವ್ರ ಅರ್ಥ ಗೊತ್ತಿದ್ಯಾ? ನೀವು ಒಬ್ಬ ಇದು ಅಡ್ವೊಕೇಟ್ ಅನ್ನೋದು ಸ್ವಲ್ಪ ಆದ್ರೂ ಬೇಡವಾ? ಮಾತು ಮರ್ಯಾದೆ ಬೇಡವಾ? ಅದನ್ನ ಹೇಳ್ಕೊಡೋದು ಅಂಬೇಡ್ಕರ್ ಈ ತರ ಮಾತಾಡಿ ಅಂತ ಹೇಳಿದಾರ? ನಾವು ತಿಳುವಳಿಕೆ ಆಗ್ಬೇಕು, ನಾವು ಅಭಿವೃದ್ಧಿ ಆಗ್ಬೇಕು, ನಮ್ಮ ಸಿದ್ಧಾಂತಗಳನ್ನ ರೂಢಿಸ್ಕೋಬೇಕು, ನಾವು ಒಳ್ಳೆಯವರಾಗ್ಬೇಕು. ಈ ಸಂಸ್ಕೃತಿ ಇದ್ರೆ ಏನ್ರಿ ಮಾತಾಡೋದು? ಏನಿದು ಇದು ಪ್ರಜಾಪ್ರಭುತ್ವ ಇದ? ಅವ್ರು ಹೇಳ್ತಾರೆ, ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ, ಇದಂತ ಹೇಳ್ತಾರೆ, ಏನು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂದ್ರೆ ಏನ್ ಬರ್ತದೆ? ರಾಮ ರಾಮ ಸ್ವರ್ಗಕ್ಕೆ ಹೋಗ್ತಾರೆ. ಅದಕ್ಕೆ ನೀವೇನು ಮಾತಾಡಿಲ್ಲ. ಮಾಡಿದ್ದಾರೆ ಅಂದ್ರೆ ಎಲ್ಲಿ ಮಾಡಿದ್ದಾರೆ ನೀವು? ಎಷ್ಟು ನಮ್ಮ ತಾಲೂಕಲ್ಲಿ ನಿಮ್ಮ ಇದ್ದಿದೆ ಆ ಅಂಬೇಡ್ಕರ್ ವಾದಗಳು ಎಲ್ಲ ನಮ್ಮವ್ರೆ.
ಯಾರು ಅಂಬೇಡ್ಕರ್ನ ಏಳ್ಸಲ್ಲ. ಅಂಬೇಡ್ಕರ್ಗೆ ಏನ್ ಗೌರವ ಕೊಡೋದು ಕೊಡ್ತೀರಿ, ಅಂಬೇಡ್ಕರ್ಗೆ ಏನ್ ಹೋರಾಟ ಮಾಡ್ಬೇಕು ನಾವು ಮಾಡ್ತೀರಿ, ಎಲ್ಲಿ ಇಡ್ಬೇಕಂತ ನಮ್ಗೆ ಗೊತ್ತು. ಅಂಬೇಡ್ಕರ್ ಬಗ್ಗೆ ನಮ್ಗೆ ಎಲ್ರಿಗೂ, ಇಲ್ಲಿ ಸೇರಿರೋ ಎಲ್ರಿಗೂ ನಮ್ಗೆ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಮಾರ್ಗ, ಅಂಬೇಡ್ಕರ್ ಸಿದ್ಧಾಂತ, ಅಂಬೇಡ್ಕರ್ ತತ್ವ ನಾವು ಅದನ್ನ ಪಾಲಿಸ್ಕೊಂಡಿದ್ದೀವಿ. ದಯವಿಟ್ಟು ನೀವು ಈ ತರ ಮಾತಾಡೋದನ್ನ ನೀವು ಬಿಡಬೇಕು. ಇದೇ ತರ ಬರ್ತಾ ನೀವು ಬಂದು ಮಾತಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಈ ತಾಲೂಕು ಎಲ್ಲಿ ತಗೊಂಡು ಹೋಗ್ತೀರ ನಮ್ಗೆ ಅರ್ಥ ಆಯ್ತಲ್ಲ. ದಯವಿಟ್ಟು ಇದು ನನ್ನ ಕ್ಷಮಿಸಿ, ಏನು ಮಾಡ್ಬೇಕಂತ ಮಾರ್ಗದರ್ಶನ ಕೊಡಿ, ಅದಕ್ಕೆ ನಾವು ಬದ್ಧರಾಗಿರ್ತೀರಿ. ಅದೇನು ಮಾಡ್ಬೇಕಂದ್ರೆ ನಮ್ಗೆ ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ ಗೊತ್ತಿದೆ, ನಾವು ಮಾಡ್ತೀರಿ. ಸುಮ್ ಸುಮ್ಮನೆ ಅನಾವಶ್ಯಕ ಬಂದು ಇಲ್ಲಿ ಏನಂದ್ರೆ ಮಾತಾಡೋದನ್ನ ಬಿಟ್ಬಿಡಿ ಅಂತ ಈ ಸಭೆ ಮುಖಾಂತರ ಕೇಳ್ಕೊಂತ.